ನಮಸ್ತೆ ವೀಕ್ಷಕರೇ, AR ಪ್ರಾಪರ್ಟೀಸ್ಗೆ ಸ್ವಾಗತ. ನಾವಿವತ್ತು ಬಂದಿರತಕ್ಕಂಥ ಜಾಗ ಕೋಟೇಶ್ವರ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಮಾರ್ಕೋಡು ಎಂಬಲ್ಲಿ. ವೀಕ್ಷಕರೇ, ನಮ್ಮ ಈ ಜಾಗಕ್ಕೆ ಕೋಟೇಶ್ವರ ಬೈಪಾಸ್ನಿಂದ ಹಾಲಾಡಿ ಹೋಗುವ ರಸ್ತೆಯಲ್ಲಿ ಎಡಭಾಗಕ್ಕೆ ಫೈರ್ ಸ್ಟೇಷನ್ ಹೋಗುವ ರಸ್ತೆ ಅಂತೇಳಿ ಕೂಡ ಹೇಳ್ತಾರೆ, ಹಾಗೆ ಕೋಣಿ ಹೋಗುವ ರಸ್ತೆ ಅಂತೇಳಿ ಕೂಡ ಹೇಳ್ತಾರೆ. ಹಾಗೆ ಬಂದು ಎಡಭಾಗಕ್ಕೆ ತಗೊಂಡ್ರೆ ನಮ್ಮ ಈ ಜಾಗಕ್ಕೆ ಬರ್ತದೆ. ಕೋಟೇಶ್ವರ ಬೈಪಾಸ್ನಿಂದ 2 ಕಿಲೋಮೀಟರ್ ದೂರ ಆಗ್ತದೆ. ಹಾಗೆ ಒಂದು 300 ಮೀಟರ್ ಮಡ್ ರೋಡ್ ಕೂಡ ಸಿಗ್ತದೆ ನಿಮಗೆ. ನೀವಿಲ್ಲಿ ನೋಡ್ಬೋದು, ಈ ಜಾಗ ಆಗಿದೆ. 23 ಸೆಂಟ್ಸ್ ಹಾಗೆ 12 ಸೆಂಟ್ಸ್ ಆಗಿರ್ತದೆ. ವೀಕ್ಷಕರೇ, ನಮ್ಮ ಈ ಜಾಗವು ನಾರ್ತ್ ಫೇಸಿಂಗ್ ಬರ್ತದೆ. ಉತ್ತರಾಭಿಮುಖ ರಸ್ತೆ ಸಿಗ್ತದೆ ನಿಮಗೆ. ಉತ್ತರಾಭಿಮುಖವಾಗಿ ಮನೆ ಕಟ್ಟಲಿಕ್ಕೂ ಅನುಕೂಲ ಆಗ್ತದೆ. ನೀವಿಲ್ಲಿ ನೋಡ್ಬೋದು, ಈ ಭಾಗದಿಂದ ಆ ಡೆಡ್ ಎಂಡ್ ತೆಂಗಿನ ಮರ ಕಾಣ್ತಾ ಉಂಟು, ಅಲ್ಲಿ ತನಕ ಇದರ ಗಡಿ ಭಾಗ ಬರ್ತದೆ. ಈ ಜಾಗ 23 ಸೆಂಟ್ಸ್ ಆಗಿರ್ತದೆ. ಹಾಗೆ ಈ ಕಡೆ ಬಂದರೆ ಆ ಭಾಗದಲ್ಲಿರುವಂಥದ್ದು 12 ಸೆಂಟ್ಸ್ ಜಾಗ ಅದು. ಸುತ್ತಮುತ್ತ ಸಾಕಷ್ಟು ಮನೆಗಳಿವೆ, ಒಂದಷ್ಟು ತೆಂಗಿನ ಮರಗಳು ಕೂಡ ಬರ್ತದೆ ಈ ಜಾಗದಲ್ಲಿ. ಈ ಮನೆ ತಾಗಿ ಇರುವಂಥದ್ದು, ನೀಲಿ ಕಲರ್ ಮನೆ ತಾಗಿ ಇರುವಂಥದ್ದು 23 ಸೆಂಟ್ಸು. ಆಚೆ ಭಾಗದಲ್ಲಿ 12 ಸೆಂಟ್ಸ್ ಜಾಗ ಬರ್ತದೆ. ಉದ್ದಕ್ಕೂ ರೋಡ್ ಹೊಂದ್ಕೊಂಡಿದೆ ಎರಡೂ ಜಾಗಕ್ಕೂ ಸಮೇತ. ಜಾಗ ಲೆವೆಲ್ ಇದೆ. ನೋಡಿ, ಈ ಭಾಗದಲ್ಲಿ ಕಾಣ್ತಾ ಇದೆಯಲ್ಲ, ಆ ಮನೆಯ ಭಾಗದಲ್ಲಿ ಅದು 12 ಸೆಂಟ್ಸ್ ಜಾಗ ಆಗಿರ್ತದೆ. ಎದುರಿಂದ ತುಂಬ ಹಿಂದೆ ಆ ಡೆಡ್ ಎಂಡ್ ತೆಂಗಿನ ಮರಗಳು ಕಾಣ್ತಾ ಉಂಟಲ್ಲ, ಅಲ್ಲಿ ತನಕವೂ ಕೂಡ ಬರ್ತದೆ. ಇದು ಸ್ಟಾರ್ಟಿಂಗ್ ಪಾಯಿಂಟ್ ಆಗಿರ್ತದೆ. ಎದುರುಗಡೆ ಸ್ವಲ್ಪ ಕುಮ್ಕಿ ಜಾಗ ಕೂಡ ಸಿಗ್ತದೆ, ಎರಡೂ ಜಾಗಗಳಿಗೆ ಸಿಗ್ತದೆ. ಹಾಗೆ ರೇಟ್ನ ವಿಚಾರ ಮಾತಾಡೋದಾದ್ರೆ 2,25,000 ರೂಪಾಯಿ ಒಂದು ಸೆಂಟ್ಸಿಗೆ ಹೇಳ್ತಾ ಇದ್ದೇವೆ, ಸ್ವಲ್ಪ ನೆಗೋಷಿಯಬಲ್ ಇದೆ. ಯಾರಿಗೆ ಮತ್ತೆ ಈ ಪ್ರಾಪರ್ಟಿ ಮೇಲೆ ಆಸಕ್ತಿ ಇದೆ, ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ಗೆ ಕರೆ ಮಾಡಿ ಇತರೆ ವಿಚಾರಗಳನ್ನು ತಿಳ್ಕೊಳ್ಬೋದು ಅಂತ ಹೇಳ್ತಾ, ಇಂಥದ್ದೇ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೇನೆ ಅಂತ ಹೇಳ್ತೇನೆ. ಜೈ ಶ್ರೀರಾಮ್.